ಈಗ ಮೋದಿ ಯಾವ ರಿಮಾರ್ಕ್ ಇಲ್ಲ. ಇದೊಂದು ಹಿಂಗೆ ರೈತರಿಗೆ ಅನ್ಯಾಯ ಮಾಡಂತಂದು ಇದೊಂದು ಮುನ್ಸೂಚನೆ ಹವಾ ಬಿಡೋದು ಅವ್ರದ್ದು.
ಸೋಮಾರಿ ಆಗ್ಬಿಡ್ತಾರೆ ಜನ ಎಲ್ಲ, ಖಾಲಿ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ.
ವಿಮಾ ಫಸಲು ಯೋಜನೆ 6,000 ರೂಪಾಯಿ ದುಡ್ಡು ಹಾಕ್ತಾನೆ, 10,000 ರೂಪಾಯಿ ಇತ್ತು. ರಾಜ್ಯ ಸರ್ಕಾರದವ್ರು 4,000 ರೂಪಾಯಿ ಕಟ್ ಮಾಡಿದ್ರು. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ್ಮ್ಯಾಗ, ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ 4,000 ರೂಪಾಯಿ ಕಟ್ ಮಾಡಿದ್ರು ಅವರು.
ಸರ್ಕಾರ ಬಂದ
6,000 ರೂಪಾಯಿ ನರೇಂದ್ರ ಮೋದಿ ಇವತ್ತಿಗೆ ಬರುತ್ತೆ. ಭಾರತನ ಎಲ್ಲೈತಿ ತಾಳ ಅನ್ಲಾಕತ್ತ. ಇವಾಗ ಎಲ್ಲಾರು ನೋಡ್ರಿ, ಭಾರತ ಅಂದ್ರೆ ಎಲ್ಲೇ ಐತೆ ಅಂದ್ರೆ ಮೂರನೇ ಸ್ಥಾನದಾಗ ಐತೆ ಅಂತಾರೆ.
ಸ್ಥಾನಕ್ಕೆ
ಮತ್ತೆ
ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ಲಿಂದನ ಅದು ಹಂಗೆ ಅಭಿವೃದ್ಧಿ ಮಾಡ್ಕೊತೀವಿ.
ಒಂದೇ ಒಂದು ಪಕ್ಷ ಇತ್ತು.
ಅದು ಒಂದೇ ಪಕ್ಷ ಇತ್ತು, ಇದೆಲ್ಲ ಹಿಂದಾಗ ಸಹ ಪಕ್ಷ. ಹಾಗಾಗಿ ಅದು ಜನ ಅದಕ್ಕಿಂದನೇ ಆಗಿದ್ದರು. ಎಲ್ಲ ತಿಳ್ಕೊಂಡ್ಮೇಲೆ ಅದನ್ನು ಬಿಟ್ಬಿಟ್ರಿ ಎಲ್ಲ.
ಈಗ ಜನ ಇವತ್ತಿಗೆ ನೋಡ್ರಿ, ಅವ್ರು 8-9 ತಿಂಗಳಾತ ಅಧಿಕಾರಕ್ಕೆ ಬಂದು ಒಂದು ಕಾಮಗಾರಿ ಎಲ್ಲಾರ ಅಡಿಗೆಲ್ಲ ಹಾಕ್ಯಾರ ನೋಡ್ರಿ ನೋಡೋಣ. ಟೈಮ್ ನೆಕ್ಸ್ಟ್ ಮೋದಿನ ನಿಮ್ಮ ಮೋದಿ ಆಗಿ ಮತ್ತೆ ಈತ ಯೋಗಿ ಆದಿತ್ಯನಾಥ್ ಬರ್ತಾನೆ. ಒಟ್ಟ ಇವ್ರು ಕಾಂಗ್ರೆಸ್ ಅಸಾಧ್ಯ ಏನು ಸೆಂಟ್ರಲ್ ಒಳಗೆ ಬರಕ. ಗ್ಯಾರಂಟಿ ಯಾರೂ ಬಯಸಿದ್ದಿಲ್ಲ, ತಮ್ಮ ಅಧಿಕಾರಕ್ಕೋಸ್ಕರ ಇವ್ರು ಗ್ಯಾರಂಟಿಗಳನ್ನು ಮಾಡ್ಕೊಂಡು ಅಧಿಕಾರಕ್ಕೆ ಬಂದಾರೆ ಇವರು. ಈ ಪುಕ್ಷಟ್ಟಿ ಈ ಗ್ಯಾರಂಟಿಗಳನ್ನ ಯಾರೂ ನಿರೀಕ್ಷೆ ಮಾಡಿದ್ದಿಲ್ಲ ಇವನು. ನಮಸ್ಕಾರ, ಶರಣಪ್ಪ.
ತಮ್ಮ ಹೆಸರು? ನೀವು ರೈತರ ಏನ ರೈತ ಸರ್, ಈಗ ದಿಲ್ಲಿ ಒಳಗಡೆ ರೈತ ಪ್ರತಿಭಟನೆ ಮಾಡ್ಲಿಕತ್ತಾರ, ಕನಿಷ್ಠ ಬೆಂಬಲ ಬೆಲೆ ಕೊಡ್ರಿ ಎಲ್ಲ ಬೆಳೆಗಳಿಗೆ ಅಂತ ಕೇಳ್ತಾ ಇದಾರ.
ರೈತರು ರೈತರು ರೈತರು.
ನಿಮ್ಮ ಪ್ರಕಾರ ಏನು ಸರ್ ಅದು ಸರಿನಾ ತಪ್ಪಾ?
ನಮ್ಮ ಪ್ರಕಾರ ಕೆಲವೊಂದಿಷ್ಟು ಕೊಡೋದಕ್ಕೆ ಉತ್ತಮ. ಎಲ್ಲವನ್ನೂ ಮಾಡಿದಂದ್ರೆ ಜನಸಾಮಾನ್ಯರ ಸ್ಥಿತಿ ಅತಂತ್ರ ಆಗುತ್ತೆ. ಹಾಂ, ಕಡ್ಲೆ, ಕಬ್ಬು ಇಂಥವು, ಹೆಸರು ಇಂಥವು ಏನಾದೆಲ್ಲ ಮಾಡಲಿ, ಹತ್ತಿ ಮಾಡಲಿ. ಇನ್ನು ಉಳ್ಕಿದ ಏನು ಸಾಮಾನ್ಯ ಹುಳ್ಳಿ ಮಿಳ್ಳಿ ಹೆಸರು ಶೇಂಗ ಇವು ಅದಾವಲ್ಲ, ಅಂಥವೆಲ್ಲ ಜನಸಾಮಾನ್ಯರಿಗೆ ಅವನು ಮಾಡಿದ್ರು ಕೂಡ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ.
ಜೊತೆಗೆ ದಲ್ಲಾಳಿಗಳನ್ನು ಖರೀದಿ ಮಾಡಿಕೊಂಡು ಅದನ್ನ ದಾಸ್ತಾನು ಸ್ಟೋರ್ ಮಾಡಿದ್ರು ಕೂಡ ಬೆಲೆ ಜಾಸ್ತಿ ಆದಾಗ ಜನಸಾಮಾನ್ಯ ತಗೊಳ್ಳದೆ ಹೋದಾಗ
ಅದನ್ನ ಮತ್ತೆ ಮಾಳ ಸೇಲ ಇಲ್ಲ ಅಂದ್ರೆ ಅವ್ರೇನು ಮಾಡ್ಬೇಕು?
ರೈತರುಗಳೇ ತಗೊಳ್ಳೋದೇ ಇಲ್ಲ ಅವರು.
ಹೌದು.
ಅದು ಒಂದು ಸಮಸ್ಯೆ ಐತೆ ಸರ್. ಸೊ ಇದು ದಿಕ್ ತಪ್ಪಿಸ್ತಾ ಇದಾರ, ಏನ್ ಮಾಡ್ತಾ
ಇಲ್ಲ, ಆಲ್ಮೋಸ್ಟ್ ಅಲ್ಲಿ ದಿಕ್ಕು ತಪ್ಪಿಸೋ ಕಾರ್ಯಕ್ರಮ ಈಗ ಅವ್ರದ್ದು ಅದು.
ಕಾರ್ಯಕ್ರಮ?
ಹೌದು ಹೌದು ಹೌದು. ಯಾಕಂದ್ರೆ ಈಗ ದಿಕ್ಕು ತಪ್ಪಿಸೋದು ಚುನಾವಣೆ ಈಗ ಮೋದಿ ಯಾವ ರಿಮಾರ್ಕ್ ಇಲ್ಲ. ಇದೊಂದು ಹಿಂಗೆ ರೈತರಿಗೆ ಅನ್ಯಾಯ ಮಾಡಂತಂದು ಇದೊಂದು ಮುನ್ಸೂಚನೆ ಹವಾ ಬಿಡೋದು ಅವ್ರದ್ದು.
ಈಗ ನರೇಂದ್ರ ಮೋದಿ ಅವರು ರೈತರಿಗೋಸ್ಕರ ಏನು ಮಾಡೇ ಇಲ್ಲ, ಯಾವುದೇ ಸೌಲಭ್ಯ ಇಲ್ಲ ಅಂತ ಹೇಳ್ತಾರ. ನಿಮ್ಮ ಪ್ರಕಾರ ಯೋಜನೆಗಳು ಬಂದಿದಾವ?
ಯಾಕೆ ಮಾಡಿಲ್ರಿ? ಎಲ್ಲ ಮಾಡ್ಯಾನ. ಮತ್ತು ಭೀಮಾ ಫಸಲ್ ಯೋಜನೆ 6,000 ರೂಪಾಯಿ ದುಡ್ಡು ಹಾಕ್ತಾನೆ, 10,000 ರೂಪಾಯಿ ಇತ್ತು. ರಾಜ್ಯ ಸರ್ಕಾರದವ್ರು 4,000 ರೂಪಾಯಿ ಕಟ್ ಮಾಡಿದ್ರು. ಮತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದ್ಮ್ಯಾಗ, ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ 4,000 ರೂಪಾಯಿ ಕಟ್ ಮಾಡಿದ್ರು ಅವರು.
ಸರ್ಕಾರ ಬಂದ
6,000 ರೂಪಾಯಿ ನರೇಂದ್ರ ಮೋದಿ ಇವತ್ತಿಗೆ ಬರುತ್ತೆ.
ಕರ್ನಾಟಕ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿದ್ದೀವಿ ನಾವು, ಆಮೇಲೆ ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳಿ ಬಜೆಟ್ನೊಳಗೂ ಆಲ್ಮೋಸ್ಟ್ ದುಡ್ಡನ್ನ ಅದಕ್ಕೋಸ್ಕರ ಮೀಸಲಿಟ್ಟಿದ್ದಾರೆ.
ಮತ್ತು ಈ ಗ್ಯಾರಂಟಿ ಯಾರೂ ಬಯಸಿದ್ದಿಲ್ಲ, ತಮ್ಮ ಅಧಿಕಾರಕ್ಕೋಸ್ಕರ ಇವರು ಗ್ಯಾರಂಟಿಗಳನ್ನು ಮಾಡ್ಕೊಂಡು ಅಧಿಕಾರಕ್ಕೆ ಬಂದಾರೆ ಇವರು. ಈ ಪುಕ್ಷಟ್ಟಿ ಈ ಗ್ಯಾರಂಟಿಗಳನ್ನ ಯಾರೂ ನಿರೀಕ್ಷೆ ಮಾಡಿದ್ದಿಲ್ಲ ಇವನು. ತಮ್ಮ ಅಧಿಕಾರಕ್ಕೋಸ್ಕರ ಅವರು ಈ ಗ್ಯಾರಂಟಿ ಏನಾರ ಘೋಷಣೆ ಮಾಡಲಂದ್ರೆ ಅಧಿಕಾರಕ್ಕೆ ಬರ್ತಿದ್ದಿಲ್ಲ ಕಾಂಗ್ರೆಸ್. ಹೌದು.
ಈ ಬಜೆಟ್ ಬಗ್ಗೆ ಏನ್ ಹೇಳ್ತಿದ್ದಾರೆ ಈಗ ರಾಜ್ಯ ಸರ್ಕಾರ ಬಜೆಟ್ ಮಾಡಿ?
ಈ ಬಜೆಟ್ ಏನು ಶೂನ್ಯ ಬಜೆಟ್, ಏನು ಮಾಡ್ರಿ ಹೇಳೋರು? ಏನು ಒಂದು ಹೌದನಿಲ್ಲ, ಅಲ್ಲಿ ಇದ್ದದಕ್ಕೆ ಹಿಂದೆ ಇದ್ದಿದ್ದು ಮಾಡಿಲ್ಲ ಅವರು. ಈ ಬಜೆಟ್ನ ಏನು ಮಾಡ್ರ ಅವ್ರು? ಏನು ಇಲ್ಲ. ಇವತ್ತಿಗೆ ನೋಡ್ರಿ, ಅವರು 8-9 ತಿಂಗಳಾತ ಅಧಿಕಾರಕ್ಕೆ ಬಂದು ಒಂದು ಕಾಮಗಾರಿ ಎಲ್ಲಾರ ಅಡಿಗೆಲ್ಲ ಹಾಕ್ಯಾರ ನೋಡ್ರಿ ನೋಡೋಣ.
ಅಲ್ಲ, ಅವರೇ ಹೇಳ್ತಾರೆ ಗ್ಯಾರಂಟಿಗೋಸ್ಕರ ದುಡ್ಡು ಬೇಕು, ಅದಕ್ಕೋಸ್ಕರ ದುಡ್ಡು ಕೊಡ್ತೀವಿ ಅಂತ.
ಹಾಂ, ಮತ್ತೆ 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 ಹೌದ್ರಿ, ಬರೀ ಗ್ಯಾರಂಟಿ ಬಜೆಟ್. ರಾಜ್ಯ ಉದ್ಧಾರ ಆಗದೆ ಅವಾಗ, ರಾಜ್ಯ ಅಭಿವೃದ್ಧಿ ಆಗದೆ ಅವಾಗ.
ಉದ್ಧಾರ ಎಲ್ಲ ಫ್ರೀ ಮಾಡ್ಕೊಂತ ಹೋದ್ರೆ ಅಭಿವೃದ್ಧಿ ಆಗೋದು ಅವಾಗ ಅದು. ಹಾಂ, ಇದು ಒಳ್ಳೆ ಕೆಲಸ ಅಲ್ಲ ಅದು.
ಅಂದ್ರೆ ಕೂತುಂಡ್ರೆ ಕುಡಿಕೆಯನ್ನು ಸಾಲದ ಅಂತ
ಹಾಂ, ಮತ್ತೆ
ಏನು ರೀ, ಎಲ್ಲ ಸೋಮಾರಿ ಆಗಿಬಿಡ್ತಾರೆ ಜನ ಎಲ್ಲ, ಖಾಲಿ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ.
ಸರ್. ಈಗ ಕೆಲವು ರೈತರು ಹೇಳ್ತಾ ಇದಾರೆ, ನಮ್ಗೆ ಆಳು ಕಾಳುಗಳು ಸಿಗ್ತಾ ಇಲ್ಲ, 2,000 ರೂಪಾಯಿ ಕೊಡೋದಕ್ಕೆ ಆಳು ಬರ್ತಾ ಇಲ್ಲ, ಫ್ರೀ ಬಸ್ ಮಾಡಿದ್ದಕ್ಕೆ ಎಲ್ಲ ಊರು ಓಡಾಡ್ಲಿಕ್ಕೆ ಸರ್.
ಹಾಂ, ಎಲ್ಲದೂ ನಿಂತೈತಿ, ಅಡ್ಡಾಡಕತ್ತಾರ, ದೇವಸ್ಥಾನ ಅಡ್ಡಾಡ್ತಾರೆ.
ಈಗ ಆಳಿನ ಅಮೌಂಟ್ನು 300 ರೂಪಾಯಿ ಇದ್ದಲ್ಲಿ 400 ರೂಪಾಯಿ ಕೊಡೋದು ಒಂದು ಕ್ವಾರ್ಟರ್ ಕೊಡೋದು.
ಮನೆ ಕೂಳ ಮಾಡಕ್ ಹೆಣ್ಮಕ್ಳು ಆಧಾರ್ ಕಾರ್ಡ್
ಮನ್ಯಾಗ ಕೂಳು ಮಾಡಲ್ರಿ, ಊಟಕ್ಕೆ ಮಾಡಲ್ರಿ ಊಟನ.
ಏನು ಸಿದ್ದರಾಮಯ್ಯ ಮಾಡ್ಯಾನ ಈ ಸ್ಕೀಮ್ ಎಲ್ಲ ನಿರುದ್ಯೋಗಿಗೆ ಜಾಸ್ತಿ ನೋಡ್ರಿ ಮಾಡೋದು. ಈತ ಸಿದ್ದರಾಮಯ್ಯ ಮಾಡಿರೋದು ಉದ್ಯೋಗ ಇದು.
ಸರ್, 10 ವರ್ಷದಲ್ಲಿ ಮೋದಿಯವರ ಆಡಳಿತವನ್ನು ಹೆಂಗ್ ನೋಡ್ತೀರಿ ನೀವು? ದೇಶವನ್ನು ಅಭಿವೃದ್ಧಿ ಹೆಂಗ್ ನೋಡ್ತೀರಿ ನೀವು? ದೇಶ ಪ್ರಗತಿಯಲ್ಲಿ ಇದೆಯಾ?
ಮೋದಿ ಅವ್ರದ್ದು ಒಳ್ಳೇದೈತೆ ರೀ.
ಆಡಳಿತ ಯಾವ ತರ ಐತೆ ಸರ್?
ಹಾಂ, ಒಳ್ಳೆ ಕೆಲಸ, ಒಳ್ಳೆ ಏನು ರೀ ಎಲ್ಲ
ಈಗ ನೀವು ತಗೊಂಡ್ರೆ ಲಾಭಗಳು ಯಾವ ಸರ್? ಅವ್ರ ರಾಜ್ಯ ಆಗಲಿ ಕೇಂದ್ರ ಆಗಲಿ
ಸರ್ಕಾರ ಅಂದ್ರೆ ನಾವು ಯಾವ ಯೋಜನೆ ತೊಗೊಂಡಿಲ್ಲ, ತೊಗೊಳತಕ್ಕಂಥ ಫಲಾನುಭವಿಗಳು ತೊಗೊಳಕತ್ತಾರ, ಆದ್ರೆ ಅದು ಒಳ್ಳೇದಾಗೈತಿ.
ಒಳ್ಳೇದಾಗಿ
ನಾವು ತೊಗೊಂಡಿಲ್ಲ, ನಾವು ತೊಗೊಳಂದ್ರೆ ಇನ್ನು ಉಳ್ಕ್ಯದ ಅದಕ್ಕೆ ಅರ್ಹತೆ ಯಾರು ತೊಗೊಂತಾರಲ್ಲ, ಅವ್ರಿಗೆ ಒಳ್ಳೇದಾಗೈತಿ.
ತೊಗೊಂಡ್ರೆ ನೌಕರಿ ಮಂದಿ ರೈತರ ಮಂದಿಗೆ ಒಳ್ಳೇದು.
ಸರ್. ದೇಶವನ್ನು ಹೆಂಗ್ ನೋಡ್ತೀರಿ? 10 ವರ್ಷ ಆಡಳಿತಗಳು ಹೆಂಗ್ ನೋಡ್ತೀರಿ ನೀವು?
ಭಾಳ ಚೆನ್ನಾಗಿ ದೇಶ ನಡೆಸಿದ್ದಾರೆ ಎಲ್ಲವೂ
ಯಾವ
ಅಲ್ರಿ, ಅಂಥ ರಾಷ್ಟ್ರ ಒಳಗೆ ನಮ್ಮ ಇಂಡಿಯಾ ಎಲ್ಲಿ ಐತೆ ಅನ್ನೋದು ಬದ್ಲೇರಿಗೆ ಗೊತ್ತಿದ್ದಿಲ್ಲ.
ಒಳ್ಳೆ ಇದರಿಂದ.
ಅಯ್ಯೋ ಭಾರತನ ಎಲ್ಲೈತಿ ತಾಳ ಅನ್ಲಕ್ಕತ್ತು. ಇವಾಗ ಎಲ್ಲಾರು ನೋಡ್ರಿ ಭಾರತ ಅಂದ್ರೆ ಎಲ್ಲೇ ಐತೆ ಅಂದ್ರೆ ಮೂರನೇ ಸ್ಥಾನದಾಗ ಐತೆ ಅಂತಾರೆ.
ಸ್ಥಾನಕ್ಕೆ
ಮತ್ತೆ ಮತ್ತೆ ಇನ್ನೇನು ಪ್ರಗತಿ ಆಗ್ಬೇಕು ಹೇಳಿ? ಆ ಪ್ರಗತಿ ಇದ್ದಲ್ಲೇ ಮೂರನೇ ಸ್ಥಾನದಾಗ ಬರೋಕ್ಕೆ ಸಾಧ್ಯ ಐತೆ ಅದು. ಆ ಪ್ರಗತಿ ಇಲ್ಲ ಅಂದ್ರೆ ಮೂರನೇ ಸ್ಥಾನದಾಗ ಹೆಂಗೆ ಬರ್ತೇಳೆ? ಅದೇನು ಇಲ್ಲೇ ಎಲ್ಲಾರ ಕೆಬ್ರದ, ನೆಲ ಕೆಬ್ರದ?
ಸತತವಾಗಿ ಕೆಲಸ
ಸತತವಾಗಿ ಇನ್ನು ನೋಡ್ರಿ, ಈ ಟೈಮ್ ನೆಕ್ಸ್ಟ್ ಮೋದಿನ ನಿಮ್ಮ ಮೋದಿ ಆಗಿ ಮತ್ತೆ ಈತ ಯೋಗಿ ಆದಿತ್ಯನಾಥ್ ಬರ್ತಾರೆ. ಒಟ್ಟು ಇವ್ರು ಕಾಂಗ್ರೆಸ್ ಅಸಾಧ್ಯ ಏನು ಸೆಂಟ್ರಲ್ ಒಳಗೆ ಬರೋಕೆ.
ಸರ್. ಇನ್ನೊಂದು 70 ವರ್ಷಗಳ ಆಳಿದ್ರ, 60 ವರ್ಷಗಳು ಆಳಿದ್ರ, ಏನ್ ನೋಡಿ ಜನ ಅವ್ರಿಗೆ ಅಂದ್ರೆ ಒಂದೇ
ಹ್ಞೂ ಏನಿಲ್ಲ ರೀ, ಇಂದಿರಾ ಗಾಂಧಿ ಅದು ಏನೋ ಪಗಾರ ಮಾಡಲಿಲ್ಲ, ಆ ಪಗಾರದ ನೋಡ್ಕೊಂಡ ಅವ್ರಿಗೆ ವೋಟ್ ಬ್ಯಾಂಕ್ಲಿಂದ ಆಗಿದ್ದು, ಮತ್ತೆ ಯಾವ ಕಾರಣಕ್ಕಲ್ಲ.
ನಮ್ಮ ಮೋದಿ ನಮ್ಮ ಮುತ್ತಜ್ಜಿಗಳೆಲ್ಲ
ಹಾಂ, ಅವರ ವೋಟ್ ಬ್ಯಾಂಕ್ ಅವ್ರಿಗೆ ಮತ್ತೇನು ಹಾಂ ಏನಿದ್ದಿಲ್ಲಲ್ಲ.
ಶಿಕ್ಷಣ ಕೊರತೆ ಇತ್ತ, ಮಾಧ್ಯಮದ ಕೊರತೆ ಇತ್ತ, ಟಿವಿಗಳ ಕೊರತೆ ಇತ್ತ,
ಹ್ಞೂ ಹ್ಞೂ ಹೌದು, ಎಲ್ಲ ಕೊಡ್ತಾರೆ.
ಅವಾಗಿರೋದೇ ಕಾಂಗ್ರೆಸ್ ಅಲ್ರಿ, ಕಾಂಗ್ರೆಸ್ಲಿಂದನ ಅದು ಹಂಗೆ ಅಭಿವೃದ್ಧಿ ಮಾಡ್ಕೊತೀವ, ಅದು ಒಂದೇ ಪಕ್ಷ ಇತ್ತು.
ಒಂದೇ ಒಂದು ಪಕ್ಷ ಇತ್ತು
ಇದೆಲ್ಲ ಹಿಂದಾಗ ಸಹಾಯದ ಪಕ್ಷ, ಹಾಗಾಗಿ ಅದು ಜನ ಅದಕ್ಕಿಂದನೇ ಆಗಿದ್ದರು. ಎಲ್ಲ ತಿಳ್ಕೊಂಡ್ಮೇಲೆ ಅದನ್ನು ಬಿಟ್ಬಿಟ್ರಿ ಎಲ್ಲ.
ಈಗ ಆ ಜನ ಯಾವಾಗ ಅವ್ರಿಗೆ ನಿವೃತ್ತಿ ಅವರು ತಿರ್ಕೊಂಡು ಹೋದ್ಮ್ಯಾಗ ಅಲ್ಲಿಂದ ಈಗ ಕಾಂಗ್ರೆಸ್ಗೆ ಹೋಗ್ತದೆ ಚಾನ್ಸ್, ಬ್ಯಾಂಕ್ ಕೊಟ್ಟು ಹೋಗ್ಬಿಡು ಈಗ ಅವರು.
ಹಾಂ,
ಸರ್. ಈಗ ಸಾಲ ಮನ್ನಾ ಅಂತ ಒಂದು ಕೇಳ್ಪಡ್ತಾರ ರೈತರು, ಸಾಲ ಮನ್ನಾ ಕೊಡೋದು ಅದ ಶಾಶ್ವತ ಪರಿಹಾರ ಅಂತೀರಿ ನೀವು?
ಏ
ಅದೇ ಶಾಶ್ವತ ಅಲ್ಬಿಡ್ರಿ ಅದು.
ಅಲ್ರಿ, ಸಾಲ ಬಡ್ಡಿ ಮನ್ನಾ ಮಾಡ್ಯಾನ. ಈಗ ಬರಗಾಲ, ಈ ಬರಗಾಲದಾಗ ಅಸಲು ಎಲ್ಲಿ ಕಟ್ತೀರಿ ನೀವು? ಅಸಲು ನಾವು ಕಟ್ಟಂಗಿಲ್ಲ, ಅವ್ರದ್ದು ಬಡ್ಡಿ ಮನ್ನಾ ಆಗಂಗಿಲ್ಲ ಅದು. ಈಗ ನಾವು ಸರಿಯಾಗಿ ಪೀಕ್ ಬಂದ್ರೆ ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ, ಆ ಅಸಲು ಕಟ್ಟೋಕ್ಕಾಗಂಗಿಲ್ಲ ನಮ್ಮ ಕಡೆಯಿಂದ, ಬಡ್ಡಿಯಲ್ಲಿ ಮನ್ನಾ ಮಾಡ್ತಾರೆ ಅವ್ರು. ಅದಕ್ಕೆ ನಾವು ಕಟ್ಟಲಿಲ್ಲ, ಅವ್ರು ಬಡ್ಡಿ ಮನ್ನಾ ಮಾಡಲಿಲ್ಲ ಅಷ್ಟೇ ಅದ್ರ ಅರ್ಥ.
ಬಂದಂಗೆ ಅದು ಬಂದಾಗ ನಾವು ಹೇಳ್ಬೇಕದು, ಅದು ಮಾಡ್ತಾರ.
ಪ್ರತಿನಿಧಿ ಮಾಡ್ತಂತ್ರಿ, ಅದಕ್ಕೆ ಸರಿಯಾದ ಅನುದಾನ ಅದಕ್ಕೆ ಈ ಜನಪ್ರತಿನಿಧಿಗಳೇನಾಗಿರ್ತಾರಲ್ಲ, ಅವ್ರ ಇಚ್ಛಾಶಕ್ತಿ ಕೊರತೆಯಿಂದ ಅದು ಕುಂಠಿತ ಆಗೈತೆ ಅದು.
ಹಾಂ.
ಆ ಭಾಗದಾಗ ಏನು ಉಸ್ತುವಾರಿ ಮಿನಿಸ್ಟರ್ ಇರ್ತಾರೆ, ಆ ತಾಲೂಕಿನ ಕ್ಷೇತ್ರದ MLA ಇರ್ತಾರೆ, ಅವ್ರ ಕೊರತೆಯಿಂದಾಗಿ ಈ ಥರ ಆಗೈತೆ ಅದು.
ಸರ್, ಭಾರತದ 140 ಕೋಟಿ ಜನಸಂಖ್ಯೆ ಒಳಗೆ 66% ರೈತಾಪಿ ಕೆಲಸದಾಗ ಕೆಲಸ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ
60ರಲ್ಲಿ 80% ರೈತರೇ ಇದ್ದಾರೆ.
ರೈತರೇ.
ಹಾಂ,
ಆದ್ರೂ ಜನರು ರೈತರ ಬಗ್ಗೆ ಯಾಕೆ ತಿರಸ್ಕಾರ ಭಾವನೆ ಇದೆ ಸರ್ಕಾರದೊಳಗೆ ಅವರೆಲ್ಲ ಗ್ಯಾರಂಟಿ ಕೊಡ್ತಾರ, 3,000 ಕೊಡ್ತಾರೆ, 2,000 ಎಲ್ಲ ಕೊಡ್ತಾರ.
ಸರ್ಕಾರದೊಳ ಹೌದ್ರಿ. ಇನ್ನು ರೈತರಿಗೋಸ್ಕರ ಏನು ಮಾಡ್ಯಾರ?
ರೈತರಿಗೋಸ್ಕರ
ಈ ಆದಾಯ ಈಗ ಅಕ್ಕಿ ಕೊಟ್ಟ, ರೊಕ್ಕ ಹಾಕಿದೆ, 2000 ರೂಪಾಯಿ ಕೊಟ್ಟೆ, ಬಸ್ ಫ್ರೀ ಮಾಡಿದೆ. ಇನ್ನು ಉಳಿದ ರೈತಿಗೆ ಏನು ಅನುಕೂಲ ಐತೆ ಹೇಳ್ರಿ? ಈ ಬರಗಾಲ ಅಂತ ಘೋಷಣೆ 223 ತಾಲೂಕು ಘೋಷಣೆ ಆದರೂ ಕೂಡ ಒಬ್ಬ ರೈತನಿಗೆ ಒಬ್ಬ ಅದು ಎಷ್ಟೇ ಇರಲಿ, 10 ಎಕರೆ ಇರಲಿ, 5 ಎಕರೆ, 2000 ರೂಪಾಯಿ ಆಗಿದೆ. 2000 ರೂಪಾಯಿಗೆ ಏನಾಗುತ್ತೆ? ಇವತ್ತು ನಾನು ಕೊಗ್ನೂರಿಂದ ಹುಬ್ಳಿಗೆ ಬಂದ್ರೆ 1000ರಿಂದ 1500 ರೂಪಾಯಿ ಖರ್ಚಾಗುತ್ತೆ. 2000 ರೂಪಾಯಿ ಹಾಕ್ತಾನೆ ರೀ. ಒಂದು ವರ್ಷ ಬೆಳೆ ಹಾಳಾಗೈತೆ, ಬರಗಾಲ ಅಂದ್ರೆ 2000 ರೂಪಾಯಿ ಆಗ್ತದೆ. 2000 ರೂಪಾಯಿಂದ ಏನಾಗುತ್ತೆ? ಇದು ಏನಿಲ್ಲ ನೋಡ್ರಿ, ಶೂನ್ಯ ಇದು ಈ ಇರ್ತಕ್ಕಂಥ ಸರ್ಕಾರ ಈಗ.
ಈಗ ಯುವಕರು ಆಲ್ಮೋಸ್ಟ್ ನಿರುದ್ಯೋಗ ಸಮಸ್ಯೆ ಅಂತ ಎದುರಿಸ್ತಾ ಇದಾರೆ. ರೈತಾಪಿ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ, ಬಿಸಿಲಾಗ ಯಾರು ಬಂದಿಷ್ಟು ದುಡಿತಾ ಇಲ್ಲ, ಬರ್ತಾ ಇಲ್ಲ.
ಯಾರು ಕೆಲಸಕ್ಕನೇ ಬರವಲ್ರಿ. ಹೌದೌದು, ಏನು ಒಬ್ರಿಲ್ಲ.
ಹೌದ್ರಿ? ಮನೆಯಲ್ಲೆಲ್ಲ ಹೊಲ ಅದಾವ, 10 ಎಕರೆ 20 ಎಕರೆ 30 ಎಕರೆ ಇರ್ತೈತಿ.
ಎಲ್ಲ 10 ಎಕರೆ 20 ಎಕರೆ ಜಮೀನು ಅದಾವ, ಎಲ್ಲ ಅಲ್ಲೇ ಬಿದ್ದವು, ಯಾರು ಕೆಲ್ಸಕ್ಕೆ ಬರೋಂಗಿಲ್ಲ.
ಬಟ್ ಎಲ್ಲರೂ AC room.
ಏನಿಲ್ಲ ರೀ ನಮ್ದು ಏನು, ನಮಗೆ ಕೆಲಸನ ನಿಂತ್ಕೊಂಡು ಹೋಗೈತೆ ರೀ ಈಗೆಲ್ಲ. ಲೇಬರ್ಲಿಂದ ಭಾಳ ರೈತರು ಭಾಳ ಕಷ್ಟ. ಇದೆಲ್ಲ ಫ್ರೀ ಮಾಡಿ ರೈತರಿಗೆ ಭಾಳ ಕಷ್ಟ ಆಗೈತೆ.
ಸರ್, ಅಂತಿಮ.